ಇತ್ತೀಚಿನ ಬೆಳವಣಿಗೆಗಳು ಬಹುಶಃ ರಾಜ್ಯದ ಹಿತದೃಷ್ಟಿಯಿಂದ ಯಾವುದೂ ಕೂಡ ಒಳ್ಳೆಯ ಬೆಳವಣಿಗೆ ಅಲ್ಲ. ಇವತ್ತು ಜನ ಕಾಂಗ್ರೆಸ್ ಸರ್ಕಾರಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಈ ದೇಶದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷಕ್ಕೆ NDAಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ಇವರಿಬ್ಬರೂ ಕೂಡ ಈ ದೇಶ ಮತ್ತು ರಾಜ್ಯದ ಅಭಿವೃದ್ಧಿಯನ್ನ ಮಾಡಲಿ ಅಂತ ಹೇಳಿ. ಆದರೆ ಇತ್ತೀಚಿನ ಬೆಳವಣಿಗೆಗಳು ಕೇವಲ ಆಯ್ಕೆಯಾದಂಥ ಎಲ್ಲ ನಾಯಕರುಗಳು ಆರೋಪ ಪ್ರತ್ಯಾರೋಪ ಮತ್ತು ದೂಷಣೆಗಳನ್ನ ಮಾಡ್ತಾ ಬಹುಶಃ ಕರ್ನಾಟಕದ ಇತಿಹಾಸವನ್ನ, ಕರ್ನಾಟಕದ ಕನ್ನಡಿಗರಿಗೆ ಅವಮಾನ ಮಾಡುವಂಥ ಕೆಲಸಗಳನ್ನ ಇವರೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವತ್ತು ಬಹಳ ನಾನು ದಸರಾ ಹಬ್ಬವನ್ನ, ತಾಯಿ ಚಾಮುಂಡೇಶ್ವರಿಯ ಪೂಜೆಯನ್ನು ನಾವು ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಬಹಳ ನೊಂದು ನಾನು ಹೇಳಲಿಕ್ಕೆ ಬಯಸ್ತೇನೆ. ಸಾಕಷ್ಟು ಜೀವಂತ ಸಮಸ್ಯೆಗಳಿದೆ. ಆ ಸಮಸ್ಯೆಗಳನ್ನ ಬಗೆಹರಿಸಬೇಕಾಗಿರ್ತಕ್ಕಂಥದ್ದು ರಾಜ್ಯ ಮತ್ತು ಕೇಂದ್ರದ ನಾಯಕರುಗಳ ಮತ್ತು ಅಧಿಕಾರ ನಡೆಸ್ತಾ ಇರ್ತಕ್ಕಂಥವರ ಕರ್ತವ್ಯ. ಅದನ್ನ ಹೊರತುಪಡಿಸಿ ಈ ರೀತಿ ಬೀದಿ, ನಾನು ಮುಂದಕ್ಕೆ ಪದಗಳನ್ನು ಬಳಸಕ್ ಹೋಗೋದಿಲ್ಲ, ಈ ರೀತಿಯಾಗಿ ಕಿತ್ತಾಟವನ್ನು ಮಾಡ್ತಕ್ಕಂಥದ್ದು ಸರಿನಾ ಅಂತಕ್ಕಂಥದ್ದನ್ನು ಆತ್ಮಲೋಕನ ಮಾಡ್ಕೊಳ್ಬೇಕಾಗ್ತದೆ. ಚುನಾವಣೆ ಬಹಳ ದೂರ ಇದೆ. ಲೋಕಸಭಾ ಚುನಾವಣೆ ಇನ್ನ 4.5 ವರ್ಷ ಇದೆ, ವಿಧಾನಸಭಾ ಚುನಾವಣೆ ಇನ್ನ 3.5 ವರ್ಷ ಇದೆ. ನಾವು ನಿಮ್ಮಿಂದ ನಿರೀಕ್ಷೆ ಮಾಡ್ತಾ ಇರ್ತಕ್ಕಂಥದ್ದು ರಾಜ್ಯದ ಅಭಿವೃದ್ಧಿಯನ್ನ, ರೈತರ ಅಭಿವೃದ್ಧಿಯನ್ನ, ಯುವಕರ ಸಮಸ್ಯೆಗಳನ್ನ ಬಗೆಹರಿಸ್ತೀರಿ ಅಂತ ಹೇಳಿ. ಇವತ್ತೇನು ಒಬ್ರಿಗೊಬ್ರು ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಇದು ರಾಜ್ಯದ ಜನರಿಗೆ ಎಳ್ಳಷ್ಟು ಇಷ್ಟ ಇಲ್ಲ. ನೀವೇನಾದ್ರೂ ಎಚ್ಚೆತ್ತುಕೊಂಡು ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡಲಿಲ್ಲ ಅಂತ ಅಂದ್ರೆ ಬಹುಶಃ ನಿಮ್ಮನ್ನ ಬೀದಿಗಳಲ್ಲಿ ಯಾವ ರೀತಿ ಬೇರೆ ಸಂದರ್ಭದಲ್ಲಿ ಕಲ್ಲು ಹೊಡಿತಾರೋ ಹಂಗೆ ನಿಮ್ಮೆಲ್ಲರೂ ಕೂಡ ಕಲ್ಲು ಹೊಡಿಬೇಕಾದಂತ ಪರಿಸ್ಥಿತಿಗಳು ಯಾವುದೇ ರಾಜಕೀಯ ಪಕ್ಷದವ್ರಿರ್ಲಿ, ಅದು ಕಾಂಗ್ರೆಸ್ ಇರಲಿ, ಜನತಾದಳ ಇರಲಿ, ಭಾರತೀಯ ಜನತಾ ಪಕ್ಷ ಇರಲಿ, ಅವ್ರ ಮೇಲೆ ಜನ ತಿರುಗಿ ಬೀಳಬೇಕಾದಂತ ಅನಿವಾರ್ಯ ಪರಿಸ್ಥಿತಿಗಳು ಬರ್ಬೋದು. ನಾನು ಎಚ್ಚರಿಕೆಯಿಂದ ಮನವಿಯನ್ನ ಮಾಡ್ತಾ ಇದ್ದೇನೆ.
ದಯವಿಟ್ಟು ಇದನ್ನ ಬಿಟ್ಟು, ನ್ಯಾಯಾಲಯಗಳಿದೆ, ಆರೋಪಗಳು ಪ್ರತ್ಯಾರೋಪಗಳು ನ್ಯಾಯಾಲಯ ತೀರ್ಪನ್ನ ಕೊಟ್ಟಿದೆ, ನ್ಯಾಯಾಲಯ ತೀರ್ಪು ತನಿಖೆಗಳು ನಡೀತಾ ಇರ್ತದೆ, ಎಲ್ಲರ ಮೇಲೂ ತನಿಖೆಗಳಿದೆ, ತನಿಖೆಗಳು ನಡೀತಾ ಇರ್ತದೆ. ಆ ತನಿಖೆಗಳು ಬಂದ ನಂತರ ಜವಾಬ್ದಾರಿಯಲ್ಲಿರ್ತಕ್ಕಂಥವ್ರು ಖಂಡಿತ ಜವಾಬ್ದಾರಿಗೆ ಏನ್ ತನಿಖೆಯ ಆದೇಶ ಬರುತ್ತೆ ಅದಕ್ಕೆ ಎಲ್ಲರೂ ಕೂಡ ನ್ಯಾಯಾಂಗಕ್ಕೆ ನಾವು ತಲೆಬಾಗಬೇಕಾಗ್ತದೆ. ಆದ್ರೆ ಈ ರೀತಿಯಾಗಿ ಪ್ರತಿದಿನ ಇದನ್ನೇ ಒಂದು ದೊಡ್ಡ ವಿಚಾರ ಅಂತೇಳಿ ಮಾಡ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ.